Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಡೈಲಿ ಬ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಎಕ್ಸಾಕ್ಟ್ ಎಷ್ಟು ಗಂಟೆಗೆ ರೆಡಿಯಾಗಿದ್ದೀನಿ ಅಂತಂದರೆ ಎಲ್ಲ ಕೆಲಸ ಮುಗಿಸಿ ನೋಡಿ ಇಲ್ಲಿ ಫೈವ್ ಓ ಕ್ಲಾಕ್ ಫೈವ್ ಸೆವೆನ್ಗೆ ರೆಡಿಯಾಗಿದ್ದೀನಿ ನೋಡಿ. ಇವಾಗ ಇಲ್ಲಿಂದ ಒಂದು ಗೃಹಪ್ರವೇಶ ಇದೆ, ಅಲ್ಲಿಂದ ಕಳಸ ತಗೊಬಂದು ಮತ್ತೆ ಏನೇನು ಮಾಡ್ತೀನಿ ಅಂತ ಇವತ್ತು ಸಣ್ಣ ಬ್ಲಾಗಲ್ಲಿ ತೋರಿಸ್ತೀನಿ ನೋಡಿ. ಕೆಲಸ ಕೂಡ ಎಲ್ಲ ಆಗ್ಬಿಟ್ಟಿದೆ ಆಲ್ರೆಡಿ. ನೋಡಿ, ಪಾತ್ರೆ ಎಲ್ಲ ವಾಶ್ ಮಾಡಿದ್ದೀನಿ, ಹಾಗೆ ಸಿಂಕಲ್ಲಿ ಏನೂ ಕೂಡ ಇಲ್ಲ, ಮನೆಯೆಲ್ಲ ನೀಟಾಗಿ ಒರೆಸಿದ್ದೀನಿ, ಹಾಗೆ ಬಟ್ಟೆ ಕೂಡ ವಾಶ್ ಮಾಡಿದ್ದೀನಿ. ಎಷ್ಟು ಬೇಗ ಹೊರಟು ಕೂಡ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬನ್ನಿ, ಇವಾಗ ಮುಂದೆ ಏನೇನಾಗುತ್ತೆ ಅಂತ, ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಮುಂದೆ ಇಡ್ತೇನೆ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಸುತ್ತಲೂ ಕತ್ತಲಾಗಿದೆ.
ತುಂತುರು ಮಳೆಯ ಮುಂಜಾವಿನಲ್ಲಿ ಮುಳುಗೆದ್ದ ಚಂದ್ರಬಿಂಬ ಮುಖದ ಮೇಲೆ ಬೀಳಲು ಮನಸಾರೆ ಹರಸಿ ನಡೆಯುತ್ತಿರೆ ಜೀವನ.
ಬಾಯ್ ಇಟ್ಕ ಹೋಗೋಣ.
ಫ್ರೆಂಡ್ಸ್, ಇನ್ನು ಫ್ರೆಂಡ್ ಮನೆಯದು ಗೃಹಪ್ರವೇಶ ಇತ್ತು. ಬೆಳಗ್ಗೆನೇ ಇನ್ವೈಟ್ ಮಾಡಿದರು ಗಂಗೆ ಪೂಜೆಗೆ ಅಂತ ಹೋಗಿದ್ವಿ. ಅಮ್ಮ ನಾನು ಕೂಡ ಪಾಲ್ಗೊಂಡ್ವಿ ಅದಕ್ಕೆ. ಚೆನ್ನಾಗಾಯಿತು ಪೂಜೆ ಮುಗಿಸಿ. ಮತ್ತು ನಮ್ಮ ಸೈಡಲ್ಲಿ ತುಂಬ ಪೂಜೆ ಶಾಸ್ತ್ರಗಳಿರುತ್ತೆ ನೋಡಿ. ಹಸು ಎಲ್ಲ ಒಳಗಡೆ ಬರಬೇಕು. ಎಷ್ಟೆಲ್ಲ ಶಾಸ್ತ್ರ ಇರುತ್ತಲ್ವ ಫ್ರೆಂಡ್ಸ್ ಹೊಸ ಮನೆ ಅಂತಂದರೆ. ಇನ್ನು ಹಸು ಬಂದಿದೆ, ಹಸುಗೆ ಸ್ವಲ್ಪ ತಿನ್ನಲಿಕ್ಕೆ ಅಂತ ಅಕ್ಕಿ ಬೆಲ್ಲ ಕೊಡ್ತಿದ್ದಾರೆ, ಹಾಗೆ ಹಣ್ಣು ಕೂಡ ಕೊಡ್ತಿದ್ದಾರೆ ತಿನ್ನಲಿಕ್ಕೆ. ಮತ್ತು ಒಂದು ಸೈಡಲ್ಲಿ ಕಳಸ ಪೂಜೆ, ಗಣಪತಿ ಪೂಜೆ, ವಾಸ್ತು ಪೂಜೆ ಆಗಿದೆ. ಆಮೇಲೆ ಹೋಮ ಕೂಡ ಮಾಡಿದ್ದಾರೆ. ಮತ್ತು ಹಸು ಬಂದಮೇಲೆ ಹಾಲು ಕರ್ಕೋಬೇಕು ಅನ್ನೋ ಪದ್ಧತಿಯಲ್ಲಿ ಸ್ವಲ್ಪ ಹಾಲು ಕೂಡ ಕರಿತಾ ಇದ್ದಾರೆ. ಹಾಗೆ ಹೊಸ ಮನೆ ಆಗಿರೋದ್ರಿಂದ ಮನೆ ದೇವ್ರನ್ನ ಕರೆಸ್ಕೊಂಡಿದ್ದಾರೆ. ಜೊತೆಗೆ ಸೈಡಲ್ಲಿ ಹಾಲು ಉಗ್ಸೋ ಕಾರ್ಯಕ್ರಮನೂ ಕೂಡ ಆಗ್ತಾ ಇದೆ. ಹೊಸ ಮನೆ ಅಂತಂದರೆ ಒಳಕಲ್ಲು, ಒನಕೆ, ಪೀಸ ಕಲ್ಲು ಪೂಜೆ ಮಾಡಬೇಕು. ಒಂದು ಸೆವೆನ್ ತರ್ಟಿ ಆಯಿತು, ಎಲ್ಲ ಮುಗಿಸ್ಕೊಂಡು ಜಸ್ಟ್ ಮನೆಗೆ ಬರ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಮತ್ತೆ ನಾನು ನನ್ನ ಮಗಳನ್ನ ಕಾಲೇಜಿಗೆ ಬಿಟ್ಬಿಟ್ಟು ಅಲ್ಲಿಂದ ನನ್ನ ಸಿಸ್ಟ್ರನ್ನ ಹೋಗಿ ಕರ್ಕೊಂಡು ಬರಬೇಕು. ಗಂಗೆ ಪೂಜೆ ಎಲ್ಲ ಮುಗಿಸಿ ಹಾಲೆಲ್ಲ ಉಗ್ಸಿ ಎಲ್ಲ ಆಗಿ ಮನೆಗೆ ಬಂದಿದ್ದು
ಇಷ್ಟೊತ್ತಾಯ್ತು. ಅಷ್ಟೊತ್ತಿಗಾಗಿ ಬಾಯ್ ಮಾಡ ಪುಷ್ಪ, ಬಾಯ್ ಮಾಡ, ಹೋಗೋಣ ಪಿ ಹೋಗೋಣ, ಬಾಯ್ ಮಾಡ, ಬಾಯ್ ಪುಷ್ಪ. ಡ್ಯಾನ್ಸ್ ಮಾಡುವ, ಡ್ಯಾನ್ಸು.
ಇನ್ನು ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ನನ್ನ ತಂಗಿ ಕರ್ಕೊಂಡು ಹೋಗ್ಬೇಕಂತ ಅವಳು ಕೂಡ ಫಂಕ್ಷನಿಗೆ ಬರ್ತಾಯಿದ್ಲು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಗೃಹಪ್ರವೇಶ ಆಗ್ತಾಯಿರೋದು ನನ್ನ ತಂಗಿ ಕ್ಲಾಸ್ಮೇಟ್ಸು, ಅಂದರೆ ಫ್ರೆಂಡ್ಸು, ಅವ್ರ ಮನೆಗೆ ನಮ್ಮನ್ನು ಇನ್ವೈಟ್ ಮಾಡಿದಂಥದ್ದು. ಪಾಪುಗೆ ಮೊಬೈಲ್ ಅಂದರೆ ತುಂಬ ಇಷ್ಟ. ಸೊ ನಾನು ಹೋದಾಗೆಲ್ಲ ವೀಡಿಯೋ ಮಾಡ್ತಾಯಿರ್ತೀನಿ. ಆ ವಿಡಿಯೋನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ, ಅವನು ಖುಷಿಯಿಂದ ರೆಸ್ಪಾಂಡ್ ಮಾಡ್ತಾ ಇರ್ತಾನೆ. ಇನ್ನು ಪಾಪುನ ನಮ್ಮ ಸಿಸ್ಟರ್ನ ಕರ್ಕೊಂಡು ಹೊರಟಿದ್ದಾಯ್ತು ಅಲ್ಲಿಂದ. ಅವನಿಗಂತೂ ಫುಲ್ಲು ಖುಷಿ, ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋದೇ ಖುಷಿ ಅವನಿಗೆ. ಅಮ್ಮ ಮಗ ಇಬ್ಬರೂ ಕುತ್ಕೊಳ್ತಾ ಇದ್ದಾರೆ ಗಾಡಿಗೆ. ಅಲ್ಲಿಂದ ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡೀಲಿ ಹೋಗ್ತಾ ವಿಡಿಯೋ ಮಾಡೋಕ್ಕಾಗಲ್ಲ, ಸೊ ಮನೆಗೆ ಹೋಗಿ ರೆಡಿ ಆದಮೇಲೆ ವಿಡಿಯೋ ಮಾಡ್ತೀನಿ. ಬನ್ನಿ ಹೋಗೋಣ ಫ್ರೆಂಡ್ಸ್. ನೋಡಿ, ನಾನು ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಸಿಂಪಲ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮೂಲಕ ಕಳಿಸಿ. ಹೊರಡ್ತಾ ಇದ್ದೀವಿ ಇವಾಗ ರೆಡಿಯಾಗಿ. ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನ? ನನಗಂತೂ ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಿ. ಸೊ ರೆಡಿ ಆದಮೇಲೆ ಸ್ವಲ್ಪ ಸೆಲ್ಫಿಗಳು ತೆಕ್ಕೊಳ್ಳೋದು ಅದೆಲ್ಲ ಹೆಣ್ಮಕ್ಳ ಅಭ್ಯಾಸ. ಕೆಲವೊಬ್ಬರಿಗೆ ತುಂಬಾ ಕ್ರೇಜ್ ಇರುತ್ತೆ, ನನಗೂ ಕೂಡ ಕ್ರೇಜ್ ಇದೆ. ರೆಡಿ ಆದ ತಕ್ಷಣ ಫೋಟೋ ತೆಕ್ಕೊಳ್ಳೋ ಅಂಥದ್ದು. ನೋಡಿ, ನಾನು, ನನ್ನ ತಂಗಿ, ಪಾಪು ಜೊತೆಗೆ ಅಮ್ಮನೂ ಕೂಡ ಬರ್ತಾ ಇದ್ದಾರೆ. ಇಲ್ಲಿಂದ ಸ್ವಲ್ಪನೇ ದೂರ ಇದೆ, ವಾಕ್ ಒಂದು ಸ್ವಲ್ಪ ದೂರ ನಡಿಬೇಕು. ಸೊ ನಡ್ಕೊಂಡು ಹೋಗೋಣ, ಗಾಡೀಲಿ ಬೇಡ ಅಂತ ಅಮ್ಮ ಅಂದರು. ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಮೂರು ಜನ ಹೇಗೆ ಕಾಣಿಸ್ತಾ ಇದ್ದೀವಿ, ಅಮ್ಮ, ನಾನು, ನಮ್ಮ ಸಿಸ್ಟರ್, ಜೊತೆಗೆ ಪಾಪು, ನಾಲ್ಕು ಜನ ಹೆಂಗೆ ಕಾಣಿಸ್ತಾ ಇದ್ದೀವಿ ಅಂತ ಹೇಳಿ ಫ್ರೆಂಡ್ಸ್ ಕಮೆಂಟ್ ಮೂಲಕ. ನನಗೂ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಸ್ ಎಲ್ಲ ಓದಿ. ಮತ್ತು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗ್ತಾ ಹೋಗ್ತಾ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಪಾಪುನ ಎತ್ಕೊಂಡಿರ್ತೀವಲ್ಲ, ಸ್ವಲ್ಪ ದೂರ ಮಾಡಿದೆ ಮತ್ತು ಕಂಟಿನ್ಯೂಟಿ ಮಾಡೋಕ್ಕಾಗಲ್ಲ.
ಗಾಡೀಲಿ ಹೋಗ್ಬೋದಿತ್ತು, ಗಾಡಿ ಬೇಡ ಅಂತಿತ್ತಲ್ಲಮ್ಮ.
ಈ ಕಡೆ ಹೋಗ್ಬೇಕು, ಅದೇನು ಒಳ್ಳೇದು.
ಅಮ್ಮ ಗಾಡೀಲಿ ಹೋಗೋಣ.
ಇನ್ನು ಸತ್ಯನಾರಾಯಣ ಪೂಜೆ ಆದಮೇಲೆ ನಾನು ಸ್ವಲ್ಪ ವೀಡಿಯೋಗಳು ಮಾಡಿದೆ, ಎಲ್ಲ ಹೇಗೆ ಯಾವ ಥರ ಪೂಜೆ ಆಗ್ತಾಯಿತ್ತು ಅನ್ನೋದನ್ನು. ಪೂಜೆ ಎಲ್ಲ ವಿಡಿಯೋ ಮಾಡಿಬಿಟ್ಟು ಅಲ್ಲೆಲ್ಲ ಪೂಜೆ ಎಲ್ಲ ನೋಡಿಕೊಂಡು ಪೂಜೆ ಮಾಡ್ತಿರೋದಲ್ಲಲ್ಲೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಇನ್ನು ನಾನು ನಮ್ಮ ಸಿಸ್ ಎಲ್ಲ ಹೋಗಿ ಊಟ ಕೂತ್ಕೊಂಡ್ವು, ಊಟ ಮಾಡಿದ್ವು. ಊಟ ವೆರೈಟಿ ಇಷ್ಟು ಥರ ಇತ್ತು. ಸೊ ಊಟ ಕೂಡ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಮಳೆ ಇರೋದ್ರಿಂದ. ಇನ್ನು ಪಾಪು ಮತ್ತು ನಮ್ಮ ಸಿಸ್ ಹೊರಡ್ತಾ ಇದ್ದಾರೆ.
ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಅವರನ್ನು ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಬೇಕು. ಹೆಂಗೆ ಕರ್ಕೊಂಡು ಬರ್ತೀನಿ ಹಾಗೆ ಕರ್ಕೊಂಡೋಗಿ ಬಿಡಬೇಕು ಇನ್ನು, ಅದೇ ನನ್ನ ಜವಾಬ್ದಾರಿ. ನೋಡಿ ಅವನು ವಿಡಿಯೋ ಮಾಡೋದಕ್ಕೆ ಅಂತ ಮುಖ ಇದು ಮಾಡಿದ್ರೆ ಕುಯ್ ಕುಯ್ ಅಂತಿದೆ, ಸ್ವಲ್ಪ ದೃಷ್ಟಿಯಾಗಿತ್ತು ಅದಕ್ಕೆ. ಹಾಗೆ ನನ್ನ ದೊಡ್ಡಕ್ಕ ಕೂಡ ಮೈಸೂರಿಂದ ಬಂದಿದ್ಲು, ಅದು ಕೂಡ ಖುಷಿ ಆಯಿತು, ಸರ್ಪ್ರೈಸ್ ಆಯಿತು. ಇನ್ನು ಕುತ್ಕೊಳ್ತಾ ಇದ್ದೀವಿ, ಕರ್ಕೊಂಡೋಗಿ ಮನೆ ತನಕ ಬಿಟ್ಟು ಬರೋದು ಜವಾಬ್ದಾರಿಯಾಗಿದೆ. ನೋಡಿ ಅಮ್ಮ ಮಗ ಹೆಂಗೆ ಕುತ್ಕೊಳ್ತಾರೆ ಖುಷಿ ಖುಷಿಯಾಗಿ. ನಮಗೆ ಬೇಜಾರಾಗುತ್ತೆ, ಕರ್ಕೊಬರೋದು ಖುಷಿ ಆದರೆ ಕಳ್ಸೋಕ್ಕೆ ಬೇಜಾರಾಗ್ತಾ ಇರುತ್ತೆ. ಇನ್ನು ಕರ್ಕೊಂಡು ಬಂದು ಬಿಟ್ಟಾಯಿತು, ಬಾಯ್ ಅಂತಲೂ ಹೇಳಾಯಿತು. ಪಾಪು ಮಲಗಿದ್ದ ಆಲ್ರೆಡಿ ಗಾಡೀಲಿ ಬರೋ ಅಷ್ಟರಲ್ಲಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾವು ಗುರುಪ್ರವೇಶ ಮುಗಿಸ್ಕೊಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಾಗಿದೆ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್, ಸೈನಿಂಗ್ ಆಫ್.